ಸುಬಿಲಾಪ್ಸ್ಗೆ ಅಮ್ಮಂಗೆ ಅಪ್ಪಂಗೆ ಒಳ್ಳೇದಾಗಲಿ.
ನೋಡ್ಬೇಕು. ಅಯ್ಯಯ್ಯೋ, ಏ ಏ ಕರೆಕ್ಟ್ ಕರೆಕ್ಟ್, ಇರು ಇರು ಇರು, ಅಯ್ಯೋ ಅಯ್ಯೋ.
ನೀವು ಆ ಕಡೆ ನೋಡಿ.
ಅಯ್ಯಪ್ಪ.
ನೀವು ಆ ಕಡೆ ನೋಡಿ, ನೀನು ಚುಚ್ಚಿಲ್ಲ.
ಚುಚ್ಚಿಲ್ಲ? ಮತ್ತೇನ್ ಮಾಡಿದ್ರಿ ಇಷ್ಟೊತ್ತು? ಅಯ್ಯೋ ಅಯ್ಯೋ ಅಯ್ಯಪ್ಪ, ಅಮ್ಮ ಮುಗೀತು ಕತೆ ನಂದು. ದೇವ್ರೆ, ಎಲ್ಲಮ್ಮ ಟ್ರೈನಿಂಗ್ ತೊಗೊಂಡಿದ್ದು?
ಇಷ್ಟಕ್ಕೆ.
ಏನಮ್ಮ?
ಇಷ್ಟಕ್ಕೆ.
ಅಯ್ಯೋ ನೋಡಮ್ಮ, ಮಚ್ಚ ನೋಡಿದ್ರೆ ಏಟಾಗಲ್ಲ, ಈ ಸೂಜಿ ಅಂದ್ರೆ ನನಗೆ ಆಗಲ್ಲ ಕಣಮ್ಮ. ದೇವ್ರೆ.
ಎಲ್ರಿಗೂ ನಮಸ್ಕಾರ, ಸುಬ್ಬ ಸುಬ್ಬಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇದು welcome ಹೇಳೋಕ್ಕೂ ಬೇಜಾರಾಗ್ತಿದೆ, ಯಾಕೆ ಅಂದರೆ ಸುಬ್ಬಂಗೆ ತುಂಬ ಹುಷಾರಿಲ್ಲ. 2 ಡೇಸಿಂದನೂ ಹಿಂಗೆ ಆಗ್ತಿದೆ. ಒಂದು 2-3 ವಾರದಿಂದನೂ ತುಂಬ ತಲೆನೋವು, ಕೈಕಾಲು ನೋವು, ಸುಸ್ತು ಎಲ್ಲ ಹೇಳ್ತಿದ್ರು ಅವರು. ಕರೆಕ್ಟ್ ಟೈಮಿಗೆ ಊಟ ಇಲ್ಲ, ಕರೆಕ್ಟ್ ಟೈಮಿಗೆ ಟೀ ಕಾಫಿ ಏನೂ ತಗೊಳ್ಳಲ್ಲ, ಹೇಳಿದ್ರೆ ಆಮೇಲೆ ಆಮೇಲೆ ಅಂತಿರ್ತಾರೆ. ಬಟ್ ಈ ಥರ ಆದಾಗೆ ಗೊತ್ತಾಗೋದು ಏನು ಅಂತ. ಏನು ಹೇಳಬೇಕು ಅಂತಲೂ ಗೊತ್ತಾಗ್ತಿಲ್ಲ. ಸುಬ್ಬ, ಹೆಂಗಿದ್ದೀರಾ?
ನಾನು
ಕರೆಕ್ಟ್ ಟೈಮಿಗೆ ಊಟ ತಿಂಡಿ ಮಾಡಿ ಅಂತ ಹೇಳ್ದಾಗ ಕೇಳಬೇಕು. ಅದಕ್ಕೆ ಹೆಂಡ್ತಿ ಮಾತು ಇವಾಗಾರು ಕೇಳಿ ಒಂಚೂರು, ನೀವಾರು ಹೇಳಿ ಚೂರು ಹೆಂಡ್ತಿ ಮಾತು ಕೇಳಿ ಅಂತ.
ಹಾಂ
ಕರೆಕ್ಟಾಗಿ ಟೈಮಿಗೆ ಟಿಫನ್ ಕೊಟ್ಟರೆ ಬೇಡ ಅಂತಾರೆ, ಕಾಫಿ ಕೊಟ್ಟರೆ ಬೇಡ ಅಂತಾರೆ, ಊಟ ಬೇಕು ಅಂತ ಹಾಕಿಸ್ಕೊತಾರೆ, ಇಷ್ಟೇ ಎಷ್ಟು ತಿಂತಾರೆ. ಅದು ಯಾವ ಮೂಲೆಗೆ ಈ ಬಾಡಿಗೆ? 120 ಜನ ಸಾಕೋರು ಹೆಂಗಿರ್ಬೇಕು ನೋಡಿ, ಹೆಂಗಿರ್ತಾರೆ. ತಿಂಗ್ಳಿಗೊಂದು 2,000 ಧನ್ವಂತ್ರಿಗೆ ಬಂದೇ ಬರ್ತೀವಿ ನಾವು. ಹಿಂಗೆ ಇವ್ರ ಕತೆ. ಒಬ್ಬನ್ ತೋರಿಸಿ ನೀಟಾಗಿ ಹೆಂಗೆ ಅಂತ.
ಏನಾಗಿಲ್ಲ ಬಿಡಮ್ಮ, ಅದು ಯಾಕೆ ಅಷ್ಟು ತೋರಿಸ್ತೀಯ? ಕಾಮಿಡಿ ಎಲ್ಲ.
ನೀವಾದರೂ ಅಟ್ಲೀಸ್ಟ್ ಹೇಳಿ ಸುಬ್ಬಂಗೆ ಕರೆಕ್ಟ್ ಟೈಮ್ ಊಟ ತಿಂಡಿ ಮಾಡಿ ಅಂತ. ಹೇಳಿದ್ರೆಲ್ಲ ಕೇಳಲ್ಲ, ತುಂಬ ಹೆವಿ ಟೆನ್ಷನ್ನು. ಇವಾಗ ನೀವೇ ನೋಡ್ತಿದ್ದೀರಾ ಅನ್ಸುತ್ತೆ, 120 ಜನ ಅಂದರೆ ಏನು ಸುಮ್ಮನೆ ಅಲ್ಲ. ಸಣ್ಣ ಮಕ್ಕಳನ್ನ ಹ್ಯಾಂಡಲ್ ಮಾಡ್ಬಿಡ್ಬೋದು, ಬಟ್ ಈ ವಯಸ್ಸಾದವ್ರನ್ನ ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ. ಅದೇ ಹೆವಿ ಪ್ರೆಷರ್ ಅವರಿಗೆ, ಒಬ್ಬೊಬ್ರದ್ದು ಒಂದೊಂಥರ ಹೇಳ್ತಿರ್ತಾರೆ ಅಂತ. ಹೆಂಗಾಗಿದೆ ನೋಡಿ ಮುಖ ಎಲ್ಲ. ನಿನ್ನೆ ಸಂಜೆಯಿಂದನೂ ಹಿಂಗೇ ಇದೆ. ನಿನ್ನೆ ಸಂಜೆ ಮನೆಗೆ ಬಂದಾಗ ಬರೀ ನವರತ್ನ ತೈಲ ಹಾಕಿ ವಿಕ್ಸ್ ಎಲ್ಲ ಹಾಕಿ ಮಲಗಿಸಿದ್ದು. ಇವತ್ತು ಧನ್ವಂತ್ರಲ್ಲಿ ಡ್ರಿಪ್ಸೇ ಹಾಕ್ಬಿಟ್ಟವ್ರೆ. ಅದಕ್ಕೆ ಹೆಂಡ್ತಿ ಮಾತು ಚೂರು ಕೇಳಬೇಕು ಅಂತ ಹೇಳೋದು.
ಏನಂತ ಕೇಳಬೇಕು?
ಊಟ ತಿಂಡಿ ಕರೆಕ್ಟಾಗಿ ಮಾಡಬೇಕು.
ಮಾಡಿಸ್ಬೇಕಮ್ಮ ನೀನು ಹೇಳೋದು ಯಾಕೆ?
ನಾನು ತಿನ್ಸಿ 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 ನಾನು ಊಟ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ.
ಹಾಂ,
ಬೆಳಗ್ಗೆ ನಾನು ತಿನ್ನೋಕ್ಕಿಂತ ಮುಂಚೆ ಆ್ಯಕ್ಚುಲಿ ಇವ್ರಿಗೆ ತಿನ್ನಿಸ್ತೇನೆ. ನಿಜ ಹೇಳಿ, ತಿನ್ನಿಸ್ತೀನೋ ತಿನ್ಸಲ್ವಾ ಅಂತ. ಈಗಲೂ ಹಾಸ್ಪಿಟ್ಲಿಗೆ ಬರ್ಬೇಕಾದ್ರೆ ಊಟ ಬೇಡ ಅಂದರು ಸ್ವಲ್ಪ ಉಪ್ಪಿಟ್ಟು ಮಾಡಿಕೊಂಡು ಒಂದು 4-5 ತುತ್ತು ತಿನ್ನಿಸ್ಬಿಟ್ಟು ಕರ್ಕೊಂಬಂದಿದ್ದೀನಿ, ಸುಸ್ತಾಗ್ಬಿಡ್ತಾರೆ ಅಂತ. ನೋಡಿ ಹಿಂಗೆ ಏನು ಮಾಡೋದು.
ಕರೆಕ್ಟ್ ಟೈಮ್ಗೆ ಊಟ ತಿಂಡಿ ತಿನ್ನಬೇಕು. ತಿನ್ನಲಿಲ್ಲ ಅಂದರೆ ಧನ್ವಂತ್ರಿಗೆ ಅವಾಗವಾಗ ಬರ್ತಾ ಇರಬೇಕು. ಧನ್ವಂತ್ರಿ ನಮ್ಗೊಂಥರ ಅತ್ತೆ ಮನೆ ಆಗೋಗ್ಬಿಟ್ಟೈತೆ. ತಿಂಗ್ಳಿಗೆ 2 ಸಲ ಆದ್ರೂ ಕಂಪಲ್ಸರಿ ಬಂದೇ ಬರ್ತೀವಿ. ಇಲ್ಲ ನಾನು ಬರ್ತೀನಿ, ಇಲ್ಲ ಅವ್ರು ಬರ್ತಾರೆ, ಯಾರಾದ್ರೂ ಒಬ್ರು ಬಂದೇ ಬರ್ತಾರೆ. ಇದು ಹೆಂಗಾಗೈತೆ ಮುಖ ಎಲ್ಲ ಒಂಥರ ಆಗ್ಬಿಟ್ಟೈತೆ ಅವ್ರಿಗೆ.
ಅಯ್ಯೋ ದೇವ್ರೇ, ನೆಮ್ಮದಿ ಬೇಕು ಅಂದೆ, ತಗೋ ನೆಮ್ಮದಿ. ಯಾವುದು ಬೇಡಪ್ಪ ಸ್ವಾಮಿ,
ಯಾವುದು ಬೇಡ, ಏನು ಬೇಕು ಮತ್ತೆ? ನೆಮ್ಮದಿ ಬೇಕು,
ನೆಮ್ಮದಿ ಬೇಕು,
ಸಿಗುತ್ತೆ.
1.5 ಲೀಟ್ರ್ ಬ್ಲಡ್ ಹೇಳ್ದಲ್ಲಮ್ಮ ನೀನು. ಅಯ್ಯಪ್ಪ,
ನಿಜ ಅನ್ಕೊಂಡಿಲ್ಲ.
ಅಯ್ಯೋ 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 ಅಯ್ಯೋ, ಏ ನೋಡಲ್ಲಿ ಎಲ್ಲ ಹೋಯ್ತು, ನನ್ನ ರಕ್ತ ಹೋಯ್ತು ನೋಡಲ್ಲಿ, ನನ್ನ ಬ್ಲಡ್.
ಅಯ್ಯೋ ಅಲ್ಲ, ಹಿಂಗೆ ಇಟ್ಕೊಳ್ಳಿ, ಬ್ಲಡ್ ಬರುತ್ತೆ, ಹಂಗೆ ಇಟ್ಕೊಳ್ಳಿ.
ಹ್ಞೂ ನೋಡಿ ಅಲ್ಲಿ ಬಂದಿಲ್ವಲ್ಲ, ಅಲ್ಲಿ ಹೋಯ್ತು 1.5 ಲೀಟ್ರು.
1.5 ಲೀಟರ್ ಬ್ಲಡ್ ತೆಗೆದ ಈ ವ್ಯಕ್ತಿ ಯಾರು ಗೊತ್ತಾ? ಸುಬ್ಬನ್ ಕತೆ ಆಯಿತು. 2 ಗ್ಲೂಕೋಸ್ನ ಏರಿಸ್ಬಿಟ್ಟವ್ರೆ, ಮುಗೀತು, ಮನೆಗೆ ಕರ್ಕೊಂಡೋಗಿ ಅಂತ ಹೇಳವ್ರೆ. ಈಗ ಮತ್ತೆ ಆಶ್ರಮದಲ್ಲಿ ಹೋಗಿ ಇನ್ನೊಂದು 4 ಗ್ಲೂಕೋಸ್ ಏರಿಸ್ತೀರಿ.
ಅಯ್ಯೋ, ಅಲ್ಲೆಲ್ಲ ರಕ್ತ ಸೋರ್ಬಿಟ್ಟು.
ಹೇಗಪ್ಪ ಇವ್ರನ್ನ ಒತ್ತಿ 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 ನಾನೇ ಸಣ್ಣ ಆಗ್ಬಿಟ್ಟಿದ್ದೀನಿ.